UTVಗೆ ಸ್ವಾಗತ. ನಾನು ಮೆಹಬೂಬ್ ವಾಲಿಕರ್.
ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಮಕ್ಕಳ ಸಾಧನೆ. ಕರಾಟೆ ಇಂಟರ್ನ್ಯಾಶನಲ್ ಸ್ಪರ್ಧೆಯಲ್ಲಿ ನಿಡಗುಂದಿಯ ಪಟ್ಟಣದ ಮಕ್ಕಳು ತಮ್ಮ ಸಾಧನೆ ಕಂಡು ಗೋಲ್ಡ್ ಜಿಮ್ ವತಿಯಿಂದ ಕರಾಟೆ ಪಟುಗಳಿಗೆ ಸನ್ಮಾನ ಅದ್ದೂರಿಯಾಗಿ ಜರುಗಿತು. ಕರಾಟೆ ಕಲಿಸಿದ ಶಿಕ್ಷಕರಾದ ಮಂಜುನಾಥ್ ಮಾತನಾಡಿ, ಈಗಿನ ಸಂದರ್ಭದಲ್ಲಿ ವಿಶೇಷ ಮಕ್ಕಳಿಗೆ ಕರಾಟೆ ಬಹಳ ಮುಖ್ಯವಾಗಿದೆ ಎಂದರು. ಶಿವಮೊಗ್ಗದಲ್ಲಿ ನಡೆದ ಕರಾಟೆ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ನಿಡಗುಂದಿ ತಾಲೂಕಿನ ಪ್ರತಿಭೆಗಳು ಇಂಟರ್ನ್ಯಾಷನಲ್ ಶಿಫ್ಟ್ನಲ್ಲಿ ಎಂಟು ಮಕ್ಕಳು ತಮ್ಮ ಕರಾಟೆ ಪ್ರದರ್ಶನ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ ಪದಕವನ್ನು ತಮ್ಮ ಮಡಿಲಿಗೆ ಏರಿಸಿಕೊಂಡಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲಿ ಅತಿ ದೊಡ್ಡ ಸಾಧನೆ ಸಂತೋಷದ ವಿಷಯ ಎಂದು ಜಿಮ್ ಮಾಲೀಕ ಸಾಹೇಬ್ ಲಾಲ್ ಚಪ್ಪರ್ಬಂದ್ ಹೇಳಿದರು. ಇದೇ ಸಂದರ್ಭದಲ್ಲಿ ಆನಂದ್ ಬೋವಿವಡ್ರ, ಸಂತೋಷ್ ಖಡಿ, ಗೋಲ್ಡನ್ ಜಿಮ್ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇಂಟರ್ನ್ಯಾಷನಲ್ ಕರಾಟೆಯಲ್ಲಿ ಶಿವಮೊಗ್ಗದಲ್ಲಿ ನಾನು ಇಂಟರ್ನ್ಯಾಷನಲ್ ಭಾಗವಹಿಸಿದ್ದ ಕತಾದಲ್ಲಿ ಫಸ್ಟ್ ಬಂದಿದ್ದೇನೆ. ಹಾಗೂ ಮತ್ತು ನಮ್ಮ ಮಂಜು ಸರ್ ಅವರಿಂದ ನಾವು ಟ್ರೈನಿಂಗ್ ತೊಗೊಂಡು ಆಮೇಲೆ ನಮಗೆ ಅವರಿಂತ್ರ ಎತ್ತರವಾಗಿ ಬೆಳೆಸಬೇಕೆಂದು ಕೇಳ್ಕೊತೀನಿ.
ಕರಾಟೆ ತರಬೇತಿ ಶಾಲೆಯಲ್ಲಿ ನಮ್ಮಲ್ಲಿ ಎಂಟು ಜನ ಮಕ್ಕಳು 25 ಕರಾಟೆ ಪಟುಗಳಲ್ಲಿ ಆಯ್ಕೆಯಾಗಿ ಶಿವಮೊಗ್ಗದಲ್ಲಿ ನಡೆದ ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ನಮ್ಮ ನಿಡಗುಂದಿ ತಾಲೂಕಿಗೆ ಹಾಗೂ ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೆಸರು ತಂದಿದ್ದಕ್ಕಾಗಿ ನಮ್ಮ ಗೋಲ್ಡನ್ ಜಿಮ್ಮಿನ ಮಾಸ್ಟರ್ ಆದಂಥ ಸಾಹೇಬ್ಲೆಸ್ ಚಪ್ಪರ್ ಬಂದವರು ನಮ್ಮ ಪ್ರತಿಭೆಯನ್ನು ಗುರುತಿಸಿ ನಮ್ಮ ಎಲ್ಲ ಕರಾಟೆ ಪಟುಗಳಿಗೂ ಹಾಗೂ ನಾನು ಕಲಿಸಿದಂಥ ಎಲ್ಲ ಕ್ರೀಡಾಪಟುಗಳಿಗೂ ಸನ್ಮಾನ ಮಾಡಿ ಪ್ರೋತ್ಸಾಹಿಸಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಧನ್ಯಗಳನ್ನು ಹೇಳುತ್ತೇನೆ.
ಸರ್, ನಿಮ್ಮ ಶಾಲೆಯಲ್ಲಿ ಇಂಥ ಮಕ್ಕಳು ಎಷ್ಟಿದ್ದಾವೆ?
ಸರ್, ನಮ್ಮ ಶಾಲೆಯಲ್ಲಿ ಇಂಥ ಮಕ್ಕಳು ಒಂದು 25 ಮಕ್ಕಳಿದ್ದಾರೆ ಕರಾಟೆ ಪಟುಗಳು. ಅದರಲ್ಲಿ 8 ಜನ ಆಯ್ಕೆಯಾಗಿದ್ದಾರೆ ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ಗೆ. ಅದರಲ್ಲಿ 8 ಜನ ಮಕ್ಕಳಲ್ಲಿ ಕೆಲವೊಂದಿಷ್ಟು ಜನ ಕಥದಲ್ಲಿ ಹಾಗೂ ಒಂದು 3 ಜನ ಫೈಟಲ್ಲಿ, ಕುಮಿತೆ ಅಂತ ಬರ್ತಾ ಇದೆ ಕರಾಟೆಯಲ್ಲಿ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಪದಕ ಮತ್ತು ಟ್ರೋಫಿಗಳನ್ನು ಪಡೆದುಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕರಾಟೆ ಅವಶ್ಯ ಇರುವುದು ಹೆಣ್ಣು ಮಕ್ಕಳಿಗೆ. ಯಾಕಂದರೆ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ಅತ್ಯಾಚಾರ ಮತ್ತು ಅನಾಚಾರ.
National level open karate championship ಏನಪ್ಪ ಅಂತಂದರೆ ಶಿವಮೊಗ್ಗ. ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ನಿಡಗುಂದಿಯಿಂದ 8 ಏನಪ್ಪ ಅಂತಂದರೆ ವಿದ್ಯಾರ್ಥಿಗಳು ಕರಾಟೆ ಪಟುಗಳು ಏನಪ್ಪ ಅಂತಂದರೆ ಆಯ್ಕೆಯಾಗಿದ್ದಾರೆ. ಅವ್ರು ಏನಪ್ಪ ಅಂತಂದರೆ ಗ್ರಾಮೀಣ ಮಟ್ಟದ ಏನಪ್ಪ ಅಂತಂದರೆ ವಿದ್ಯಾರ್ಥಿಗಳು ಈ ನಿಡಗುಂದಿ ಏನಪ್ಪ ಅಂತಂದರೆ ಮಾಸ್ಟರ್ ಮಂಜು ಅವರ ಏನಪ್ಪ ಅಂದ್ರೆ ನೇತೃತ್ವದಲ್ಲಿ ಏನಪ್ಪ ಅಂತಂದರೆ ಶಿವಮೊಗ್ಗದಲ್ಲಿರುವಂಥ ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಎಷ್ಟು ಏನಂತಂದರೆ 8 ಪಟುಗಳು ಮತ್ತಂದರೆ ಮೆಡಲ್ಗಳನ್ನು ಗಳಿಸಿದ್ದಾರೆ. ಅದೇ ರೀತಿಯಾಗಿ ಈ ಏನಪ್ಪ ಅಂತಂದರೆ ನಿಡಗುಂದಿಯ ತಾಲೂಕದಲ್ಲಿ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳನ್ನು ಏನಪ್ಪ ಅಂತಂತಂದರೆ ಒಂದು ಇಂಟರ್ನ್ಯಾಷನಲ್ ಮಟ್ಟಿಗೆ ಏನಪ್ಪ ಅಂತಂದ್ರೆ ಕರೆದುಕೊಂಡು ಹೋಗುವಂಥ ಹೆಗ್ಗಳಿಕೆ ನಮ್ಮ ಮಂಜು ಮಾಸ್ಟರ್ಗೆ ಸಲ್ಲಬೇಕಾಗಿ ಅವರಲ್ಲಿ ಏನಪ್ಪ ಅಂತ ನಾವು ಕೇಳ್ಕೊತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ನಿಡಗುಂದಿಯ ತಾಲೂಕು ತಹಶೀಲ್ದಾರ್ ಹಾಗೂ ಏನಪ್ಪ ಅಂದರೆ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ಳೋದೇನಂತಂದರೆ ಗ್ರಾಮೀಣ ಮಟ್ಟದಲ್ಲಿರುವಂತಹ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನಪ್ಪ ಅಂತಂದರೆ ಕರಾಟೆ ಏನಪ್ಪ ಅಂತಂದರೆ ಒಂದು ಏನಪ್ಪ ಅಂದರೆ ಚಾಂಪಿಯನ್ಶಿಪ್ನಲ್ಲಿ ಏನಪ್ಪ ಅಂದ್ರೆ ಪದಕ.
लेटेस्ट news updates के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।